ನೀವು ಅದನ್ನು ಲಂಚ್ ಬಾಕ್ಸ್ಗಾದರೂ ಮಾಡ್ಕೋಬೋದು ಅಥವಾ ಡಿನ್ನರ್ಗಾದರೂ ಮಾಡ್ಕೋಬೋದು, ಬೆಳಗಿನ ತಿಂಡಿಗೂ ಆಗ್ತದೆ. Hi friends, welcome to Bhavaloka. ದಿಢೀರಾಗಿ ತಿಂಡಿಗೆ ಅಥವಾ ಲಂಚ್ ಬಾಕ್ಸಿಗೆ ಅಥವಾ ನೈಟ್ ಡಿನ್ನರ್ಗೆ ಸುಲಭವಾಗಿ ಹೇಗೆ ಕಾರ್ನ್ ಪಲಾವ್ ಮಾಡೋದು ಅಂತ ನೋಡ್ತಾ ನೋಡುವ. ಇವತ್ತು ಕುಕ್ಕರ್ಗೆ ಇನ್ನೊಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಕಡಲೆ ಎಣ್ಣೆ ತಗೊಂಡಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಒಂದೆರಡು ಎಲೆ, ಒಂದು ನಾಲ್ಕು ಏಲಕ್ಕಿ, ಎರಡು ಲವಂಗ, ಒಂದು ಮೊಗ್ಗು, ಸ್ವಲ್ಪ ಸಣ್ಣ ತುಂಡು ಚಕ್ಕೆ, ಸಣ್ಣ ತುಂಡು ಫ್ಲವರ್ ಹಾಕ್ಕೊಂಡಿದ್ದೇನೆ. ಅದನ್ನು ಚಂದ ಫ್ರೈ ಮಾಡಬೇಕು ಪರಿಮಳ ಬರೋ ತನಕ. ಈ ರೆಸಿಪಿಯಲ್ಲಿ ನಾವೇನು ಮಸಾಲೆನ ಅರಿಯೋದಿಲ್ಲ ಎಂತ ಇಲ್ಲ, ಬೇಗ ಆಗ್ತದೆ. ಕ್ವಿಕ್ಕಾಗಿ ಪಲಾವ್ ಮಾಡಬೇಕು ಅಂದರೆ ಇದನ್ನು ನೀವು ಮಾಡ್ಬೋದು. ಕಟ್ ಮಾಡಿದ ಒಂದು ನೀರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಹಾಕಿ ಚಂದ ಫ್ರೈ ಮಾಡಬೇಕು. ಖಾರಕ್ಕೆ ಎರಡು ಹಸಿಮೆಣಸು ತಗೊಂಡಿದ್ದೇನೆ, ಸಿಗಿಬೇಕು. ಎರಡು ಕಪ್ ಸ್ವೀಟ್ ಕಾರ್ನ್ ಹಾಕಬೇಕು. ಮತ್ತೆ ಉಪ್ಪು ಹಾಕಿ ಚಂದ ಒಂದ್ಸತಿ ಫ್ರೈ ಮಾಡಬೇಕು. ಎರಡು ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಪೌಡರ್ ಹಾಕೊಂಡಿದ್ದೇನೆ. ಸರಿ ಫ್ರೈ ಆಗಿದೆ. ನಾನು ಎರಡು ಗ್ಲಾಸ್ ಅಕ್ಕಿ ತಗೊಂಡ ಕಾರಣ ನಾಲ್ಕು ಗ್ಲಾಸು ಮತ್ತು ಒಂದು ಅರ್ಧ ಗ್ಲಾಸ್ ಜಾಸ್ತಿ ನೀರು ಹಾಕೊಂಡಿದ್ದೇನೆ. ನೋಡಿ ಕಲರು. ನಾವು ಅರಸಿನ ಹಾಕ್ತಾ ಇಲ್ಲ, ಶುಂಠಿ ಹಾಕ್ತಾ ಇಲ್ಲ, ಬೆಳ್ಳುಳ್ಳಿ ಹಾಕ್ತಾ ಇಲ್ಲ. ತುಂಬ ಸಿಂಪಲ್ ರೆಸಿಪಿ. ನೀವು ಅದನ್ನು ಲಂಚ್ ಬಾಕ್ಸ್ಗಾದರೂ ಮಾಡ್ಕೋಬೋದು ಅಥವಾ ಡಿನ್ನರ್ಗಾದರೂ ಮಾಡ್ಕೋಬೋದು, ಬೆಳಗಿನ ತಿಂಡಿಗೂ ಆಗ್ತದೆ. ಸೊ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ ಸ್ವೀಟ್ ಕಾರ್ನ್ ಇರೋದ್ರಿಂದ. ಸೊ ಇದನ್ನು ಕೂಡ ನೀವು ಕೂಡ ಇದನ್ನು ಟ್ರೈ ಮಾಡಿ. ಮಸಾಲೆ ನೋಡಿ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಇನ್ನು ಅಕ್ಕಿ ಹಾಕುವ. ಅಕ್ಕಿ ನಾನು ಆಲ್ರೆಡಿ ತೊಳೆದಿಟ್ಟಿದ್ದೇನೆ. ಇನ್ನು ನಾಲ್ಕು ವಿಸಿಲ್ ಕೂಗಿಸ್ಬೇಕು. ನಾವು ತರುವ ಅಕ್ಕಿಗೆ ನಾಲ್ಕು ವಿಸಿಲ್ ಬೇಕಾಗ್ತದೆ. ಪಲಾವ್ ರೆಡಿಯಾಗಿದೆ ನೋಡಿ. ಅದಾಗಿ ಬೆಂದಿದೆ, ಸೂಪರ್ ಆಗಿದೆ ಟೇಸ್ಟ್. ಬೇಗ ಕ್ವಿಕ್ಕಾಗಿ ಆಯಿತು. ಇದನ್ನು ನೀವು ಸಲಾಡ ಸಲಾಡ್ ಜೊತೆ ಆದರೂ ತಿನ್ಬೋದು ಅಥವಾ ಚಟ್ನಿ ಜೊತೆ ಆದರೂ ತಿನ್ಬೋದು. Thank you so much for watching this video. Love you, bye bye, take care.